ಇತ್ತ bagalkote ಜಿಲ್ಲೆಯಲ್ಲಿ ಮುಳುಗಡೆ ಸಂತ್ರಸ್ತರ ಹೆಸರಿನಲ್ಲಿ site ಲೂಟಿಗೆ ಏನಾದರೂ ಯತ್ನ ನಡೀತಾ ಇದೆಯಾ? ನಾವು ಕೂಡ ಸಂತ್ರಸ್ತರು ಅಂತ ಸಂತ್ರಸ್ತರ ಹೆಸರಿನಲ್ಲಿ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ನಕಲಿ ದಾಖಲೆಗಳನ್ನು ಕೊಟ್ಟು ಸೈಟ್ಗಳನ್ನು ಲೂಟಿ ಹೊಡೆಯೋದಕ್ಕೆ, ನಿವೇಶನಗಳನ್ನು ಲೂಟಿ ಹೊಡೆಯೋದಕ್ಕೆ ಏನಾದರೂ ಪ್ರಯತ್ನ ನಡೀತಾ ಇದೆಯಾ? ಅಕ್ರಮ site ಪಡೆಯೋದಕ್ಕೆ ಯತ್ನ ಮಾಡಿದ 15 ಜನರ ವಿರುದ್ಧ FIR ದಾಖಲಾಗಿದೆ. ಇದೇ ರೀತಿ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ site ಪಡೆದುಕೊಳ್ಳೋದಕ್ಕೆ ಯಾರು ಮುಂದಾಗಿದ್ರು ಅವರ ವಿರುದ್ಧ FIR ದಾಖಲಾಗಿದೆ. ಮುಳುಗಡೆ ಸೈಟ್ಗಾಗಿ ಅಕ್ರಮ ಮತದಾರರ ಪಟ್ಟಿಯನ್ನು ಕೂಡ ಸೃಷ್ಟಿ ಮಾಡಿದ್ದಾರೆ. ಅಂದರೆ ಅಕ್ರಮ ದಾಖಲೆಗಳು, ನಕಲಿ ದಾಖಲೆಗಳು, ಆ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ site ಪಡೆದುಕೊಳ್ಳೋದಕ್ಕೆ ಅಂತ ಮುಂದಾಗ್ತಾ ಇದ್ರು. bagalkote ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಭಾರಿ ಅಕ್ರಮ ನಡೀತಾ ಇರುವಂಥದ್ದು ಬಯಲಾಗಿದೆ. ಇನ್ನು ಕಳೆದ ಬಾರಿಯೂ ಕೂಡ ಇದೇ ರೀತಿಯಾಗಿ, ಇದು ಕೇವಲ ಈ ನಿನ್ನೆ ಮೊನ್ನೆಯದಲ್ಲ, ಇದೇ ರೀತಿಯಾಗಿ ಅಕ್ರಮ ನಡೀತಾ ಇದೆ ಅನ್ನುವಂತಹ ಆರೋಪ ಕೂಡ ಕೇಳಿಬರ್ತಾ ಇತ್ತು. ಒಂದು ಭಾರಿ ಅಕ್ರಮ ಇದೀಗ bagalkote ಯಲ್ಲಿ ಬೆಳಕಿಗೆ ಬಂದಿದೆ. ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ನಡೆದಂತಹ ಒಂದು ಭಾರಿ ಅಕ್ರಮ ಬಯಲಿಗೆ ಬಂದಿದೆ. ಅಕ್ರಮ ನಿವೇಶನ ನೀಡುವಂತೆ BTDA ಅಧಿಕಾರಿಗಳಿಗೆ ಧಮಕಿ ಕೂಡ ಹಾಕಿದಾರಂತೆ. ಅಕ್ರಮವಾಗಿ ನಿವೇಶನ ಕೊಡಬೇಕು ನೀವು, ಕೊಡದೇ ಇದ್ರೆ ನೋಡಿ ನಿಮಗೆ ಅಂತ BTDA ಅಧಿಕಾರಿಗಳಿಗೆ ಧಮಕಿ ಹಾಕಿದ್ದಾರೆ ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನು BTDA ಅಧಿಕಾರಿಗಳಿಂದ ನವನಗರ ಪೊಲೀಸ್ ಠಾಣೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ದೂರು ಕೂಡ ದಾಖಲಾಗಿದೆ. ಇವರು ಸಂತ್ರಸ್ತರೇ ಅಲ್ಲ, ಆದರೂ ಕೂಡ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡಿದ್ದಾರೆ. ಈ ನಕಲಿ ವ್ಯಕ್ತಿಗಳು ನಕಲಿ ಮತದಾರರ ಪಟ್ಟಿಯನ್ನು ಸಲ್ಲಿಕೆ ಮಾಡಿ site ಕೊಡಿ ಅಂತ ಬೇಡಿಕೆ ಇಟ್ಟಿದ್ದಾರೆ ಅಂತ ಅವರ ವಿರುದ್ಧ ಪ್ರಕರಣ ದಾಖಲು ಮಾಡಿದ್ದಾರೆ. ಮತದಾರರ ಪಟ್ಟಿಯನ್ನೂ ಕೂಡ ಸಹಿತವಾಗಿ ಎಲ್ಲ ದಾಖಲೆಗಳನ್ನು ಇಟ್ಟು ತಹಶೀಲ್ದಾರ್ ಪಟ್ಟಿ ತಾಳೆ ನೋಡಿದಾಗ ನಕಲಿ ಅನ್ನುವಂಥದ್ದು ಕೂಡ ಗೊತ್ತಾಗಿದೆ. ಯಾವಾಗ ಈ ಒಂದು ಪಟ್ಟಿಯನ್ನು ತೆಗೆದುಕೊಂಡು ತಹಶೀಲ್ದಾರ್ ಅವರು ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲವನ್ನ ತಾಳೆ ಹಾಕಿ ನೋಡಿದ್ರು, ಆಗ ಇವರೆಲ್ಲರೂ ಕೂಡ ಅಕ್ರಮವಾಗಿ site ಪಡೆದುಕೊಳ್ಳೋದಕ್ಕೆ ಅಂತ ಮುಂದಾಗ್ತಾ ಇದ್ದಾರೆ ಅನ್ನುವಂಥದ್ದು ಗೊತ್ತಾಗಿದೆ. ಅಕ್ರಮವಾಗಿ ಮುಳುಗಡೆ site ಪಡೆಯೋದಕ್ಕೆ ಯತ್ನ ಮಾಡಿದವರ ಮೇಲೆ ಇದೀಗ ಖಾಕಿ ತನಿಖೆ ಕೂಡ ಮಾಡ್ತಾ ಇದೆ. ಯಾರ್ಯಾರು ಇಲ್ಲಿ ಆ ನಕಲಿ site ಒಂದು ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡು ಅಕ್ರಮವಾಗಿ ಸೈಟ್ಗಳನ್ನು ಪಡೆದುಕೊಳ್ಳೋದಕ್ಕೆ ಅಂತ ಮುಂದಾಗ್ತಾ ಇದ್ರು, ಅವರ ವಿರುದ್ಧ ಇದೀಗ FIR ಕೂಡ ದಾಖಲಾಗಿದೆ. ಪೊಲೀಸ್ ಅಧಿಕಾರಿಗಳು ಅವರ ವಿರುದ್ಧ ಪ್ರಕರಣ ದಾಖಲು ಮಾಡಿಕೊಂಡು ತನಿಖೆ ಕೂಡ ಆರಂಭಿಸಿದ್ದಾರೆ. ಯಾವ ರೀತಿಯಾಗಿ ಇವರು ಆ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿದ್ರು, ನಕಲಿ ದಾಖಲೆಗಳ ಮೂಲಕವಾಗಿ ಯಾವ ರೀತಿಯಾಗಿ site ಪಡೆದುಕೊಳ್ಳೋದಕ್ಕೆ ಮುಂದಾಗಿದ್ರು, ಇದರ ಹಿಂದೆ ಯಾರ್ಯಾರಿದ್ದಾರೆ, ಇಲ್ಲಿ ಇದೆಲ್ಲದರ ಒಂದು ತನಿಖೆ ನಡೆಸೋದಕ್ಕೆ ಅಂತ ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ.
ಕಂಪ್ಲೇಂಟ್ ಕೊಟ್ಟಿದ್ದು ಇವರು ಅಟೆಂಪ್ಟ್ ಈ ತರ ನಿವೇಶನ ಪಡೆಯೋದಕ್ಕೆ ಇವರು ನಕಲಿ ದಾಖಲಾತಿಗಳನ್ನು ಸಲ್ಲಿಸಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಮತ್ತು ಅವರು ಅದರಲ್ಲಿ ಬರೆದಿದ್ದಾರೆ, ಈ ತರ ಬೇರೆ ಬೇರೆ ಕೂಡ ಇನ್ನೂ ಅರ್ಜಿ ಇದೆ, ಮತ್ತೆ ಆಲ್ರೆಡಿ ಸಲ್ಲಿಸಿದಂತ ಆಲ್ರೆಡಿ ಅರ್ಜಿ ವಸತಿ ಪಡೆದಿರ್ತಕ್ಕಂಥವ್ರು ಕೂಡ ನಮ್ಮಲ್ಲಿ ಕಂಡು ಬಂದಿದೆ ಅಂತ ಹೇಳ್ತಾರೆ. ಅವರು ಏನು ನಾವು ಲಿಸ್ಟ್ ಕೊಡ್ತಾರೆ, ಆ ಲಿಸ್ಟಲ್ಲಿ ನಮ್ಮದು ಕೇಸಸ್ ಇರುತ್ತೆ, ಆ ಕೇಸಲ್ಲಿ ಇವನ್ನೆಲ್ಲ ಕೂಡ ಇನ್ವಾಲ್ವ್ ಮಾಡಿಕೊಂಡು ಮುಂದಿನ ತನಿಖೆ ನೋಡ್ತೀವಿ. ದಾಖಲಾತಿಗಳನ್ನು ಮೊದಲು ಪರಿಶೀಲನೆ ಮಾಡ್ತೀವಿ. ಸೊ ದಾಖಲಾತಿಗಳು ಒಂದ್ಸಲ ಇವ್ರದ್ದೇನು ಮಾಡಿರ್ತಕ್ಕಂಥದ್ದು ಎಲ್ಲ ಡೀಟೇಲ್ಸ್ ಸಿಕ್ಕ ಮೇಲೆ ನಾವು ಮುಂದಿಂದು ಅರೆಸ್ಟ್ ಮಾಡ್ತಕ್ಕಂಥದ್ದನ್ನ ಖಂಡಿತವಾಗಿ ಮಾಡ್ತೀವಿ. ಅದೇ ಕಂಪ್ಲೇಂಟ್ ಕೊಟ್ಟಿದ್ದು ಇವರು ಅಟೆಂಪ್ಟ್ ಈ ತರ ನಿವೇಶನ ಪಡೆಯೋದಕ್ಕೆ ಇವರು ನಕಲಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಗುರು ಹಿರೇಮಠ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗುರು ಹಿರೇಮಠ್, bagalkote ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಅಕ್ರಮವಾಗಿ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡು ಅಕ್ರಮ ಸೈಟ್ಗಳನ್ನು ಪಡೆದುಕೊಳ್ಳೋದಕ್ಕೆ ಅಂತ ಮುಂದಾಗ್ತಾ ಇರುವಂಥದ್ದು ಬಯಲಿಗೆ ಬಂದಿದೆ. ಪ್ರಕರಣ ಕೂಡ ದಾಖಲಾಗಿದೆ. ಏನಿದೆ ಈ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸ್ಗಳು ಅಂತ?
ಸಂತೋಷ್, ಖಂಡಿತ ಏನು bagalkote ಯ ಪಟ್ಟಣ ಪ್ರಾಧಿಕಾರದಲ್ಲಿ ಸಾಕಷ್ಟು ಸಂತ್ರಸ್ತರು ತಮ್ಮ ಮನೆ ಮಠಗಳನ್ನ ಕಳೆದುಕೊಂಡು ಬೀದಿಗೆ ಬಂದಂತ ಸಂದರ್ಭ ಕೂಡ ನಡೆದಿತ್ತು. ಇದೇ ಸಂದರ್ಭದಲ್ಲಿ ಕೂಡ ಸಾಕಷ್ಟು ನಿವೇಶನ ಪಡಲಿಕ್ಕೆ ಒಂದು 50 ಅರ್ಜಿಗಳು ಬಂದಿರುತ್ತೆ. 50 ಅರ್ಜಿಗಳಲ್ಲಿ 6 ಅರ್ಜಿ ಪಟ್ಟಿಗಳಲ್ಲಿ ನಕಲಿ ಪಟ್ಟಿಯನ್ನ ಸೇರಿಸಿ ಇಲ್ಲಿ ಅವರ ನಿವೇಶನ ಪಡಲಿಕ್ಕೆ ಕೂಡ ಮುಂದಾಗ್ತಾರೆ. ಅಂತವರ ವಿರುದ್ಧ ಈಗಾಗಲೇ 6 ಜನರ ಮೇಲೆ ಪ್ರಕರಣ ದಾಖಲಿಸಿಕೊಂಡು ಮತ್ತು ಇನ್ನೋರ್ವ 9 ಜನರು ಆ ನಕಲಿ ಸೃಷ್ಟಿ ಮಾಡಿರ್ತಕ್ಕಂಥ ಪಟ್ಟಿಯನ್ನ ಮಂಜೂರು ಮಾಡಿಕೊಡ್ಬೇಕೆಂದು ಅಧಿಕಾರಿಗಳ ಮೇಲೆ ಧಮಕಿ ಹಾಕುವಂತ ಕೆಲಸವನ್ನ ಇಲ್ಲಿಯ ಜನರು ಕೂಡ ಮಾಡ್ತಾರೆ. ಅಂತವರು ಕೂಡ 9 ಜನರ ಮೇಲೆ ಈಗಾಗಲೇ FIR ದಾಖಲು ಮಾಡಿಕೊಂಡಿದ್ದಾರೆ. ಈಗಾಗಲೇ ಯಂಕಪ್ಪ ಮತ್ತು ಗಂಗವ್ವ, ಲಕ್ಷ್ಮಿ, ಗೀತಾ ಗುಳೇದ್, ಗಿರಿಜಾ ಗುಳೇದ್, ಜಗದೀಶ್ ನಿವೇಶನ ಅರ್ಜಿಯನ್ನ ಪಡಲಿಕ್ಕೆ 2008ರಲ್ಲಿ ಅವರು ಹಿಂದೆ ಅರ್ಜಿ ಪಟ್ಟಿಯನ್ನ ಸಲ್ಲಿಸಲೇಬೇಕಾದ್ರೆ ಅಲ್ಲಿ ಮತದಾರರಾಗಿರ್ಬೇಕಾಗಿರುತ್ತೆ. ಆ ಮತದಾರರ ಪಟ್ಟಿಯಲ್ಲಿ ಇವರು ನಕಲಿಯ ಒಂದು ಮತದಾರವನ್ನ ಪಟ್ಟಿಯನ್ನ ಸೇರಿಸಿದ್ದಾರೆ ಅಂತಕ್ಕಂಥ ಮಾತನ್ನ ಕೂಡ ಇಲ್ಲಿ ಅಧಿಕಾರಿಗಳು ಮುಂದಾಗ್ತಾರೆ. ಅಧಿಕಾರಿಗಳು ಇವರು ನಕಲಿ ಒಂದು ಪಟ್ಟಿಯನ್ನ ಸೇರಿಸಿ ಇವರು ಏನು ನಕಲಿಯ ಒಂದು ಪಟ್ಟಿಯನ್ನ ಸೇರಿಸಿದ್ರಿಂದ ಇಲ್ಲಿ ಸಾಕಷ್ಟು ನಿವೇಶಗಳನ್ನ ಪಡೆದಿರಬಹುದು ಅನ್ನೋ ಒಂದು ವಿಚಾರವನ್ನ ಇಲ್ಲಿ ಅಧಿಕಾರಿ ಕೂಡ ಮುಂದಾಗಿ ಇವರ ಮೇಲೆ FIR ಕೂಡ ದಾಖಲು ಮಾಡ್ತಾರೆ. ದಾಖಲು ಮಾಡಿದಂತ ಸಂದರ್ಭದಲ್ಲಿ ಒಟ್ಟು 15 ಜನರ ಮೇಲೆ ಈಗಾಗಲೇ FIR ದಾಖಲು ಮಾಡಿಕೊಂಡು ತನಿಖೆಯನ್ನ ಕೂಡ ಇಲ್ಲಿ ಅಮರ್ನಾಥ್ ರೆಡ್ಡಿ SP ಅವರು ಕೂಡ ಮುಂದಾಗಿರುವಂತದ್ದು. ಈ ತನಿಖೆ ಹಂತದಲ್ಲಿರೋದ್ರಿಂದಾಗಿ ಸಾಕಷ್ಟು ಇನ್ನು ಯಾರ್ಯಾರು ಈ ಹಿಂದೆ ರಾಜಕಾರಣಿಗಳಿದ್ದಾರ ಅಥವಾ ಇಲ್ಲಿಯ ಜನಪ್ರತಿನಿಧಿಗಳ ಜೊತೆ ಯಾರ್ಯಾರು ಮೇಲ್ಗೈ ಸಾಧಿಸಲಿಕ್ಕೆ ಯಾರು ಮುಂದಾಗಿದ್ದಾರ ಅಂತವರ ವಿರುದ್ಧ ಕಠಿಣ ಕ್ರಮವನ್ನ ತೆಗೆದುಕೊಳ್ತೇನೆ ಅಂತಕ್ಕಂಥ ಈಗಾಗಲೇ ಪೊಲೀಸ್ ಅಧಿಕಾರಿಗಳು ಕೂಡ ಮುಂದಾಗಿರುವಂತದ್ದು. ಒಟ್ಟಾರೆಯಾಗಿ ಏನು BTD ಪಟ್ಟಣ ಪ್ರಾಧಿಕಾರ ಇಲಾಖೆಯಲ್ಲಿ ಯಾರೆಲ್ಲ ಇಂಥ ನಕಲಿಯ ಒಂದು ಅಂಕಪಟ್ಟಿಯನ್ನ ಸೃಷ್ಟಿ ಮಾಡಿ ಏನಾದ್ರೂ ಇಲ್ಲಿಯ ನಿವೇಶನಗಳನ್ನು ಪಡೆದಿದ್ರೆ ಅವರ ಮೇಲೆ ಕಠಿಣ ಕ್ರಮವನ್ನ ತೆಗೆದುಕೊಳ್ತೇವೆ ಅಂತಕ್ಕಂಥ ಮಾತನ್ನು ಈಗಾಗಲೇ ಅಮರ್ನಾಥ್ ರೆಡ್ಡಿ ಅವರು ಕೂಡ ಮಾಹಿತಿಯನ್ನ ನೀಡಿರುವಂತದ್ದು. ಸಂತೋಷ್.
ಧನ್ಯವಾದಗಳು ಗುರು ಹಿರೇಮಠ್ ನಿಮ್ಮೆಲ್ಲ ಮಾಹಿತಿಗೆ.